ಎಲ್ಲರಿಗೂ ನಮಸ್ಕಾರ. ನಮಸ್ಕಾರ. ಹಾ, ಈಗ ಮಲಗಿದ್ದೀರ ಅನ್ಕೊಂಡು ನಾನೇನೋ ಮಲ್ಕೊಂಡು ಬಂದೆ. ದಿನ ಎರಡು ಗಂಟೆ ಮೂರು ಗಂಟೆ ಆಗ್ತಾ ಇದೆ, ಲೇಟಾಗಿ ಆಯ್ತು, ಕ್ಷಮಿಸ್ಬೇಕು. ಬಹಳ ಸಂತೋಷ. ನಿಮ್ಮ ಮ್ಯಾನೇಜ್ಮೆಂಟ್ ಅವರು ನಿಮ್ಮನ್ನೆಲ್ಲ ಭೇಟಿ ಮಾಡ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ, ಅವ್ರಿಗೆ ಅಭಿನಂದನೆಗಳು. ಎರಡನೇದು, ಎಲ್ಲ ಹೆಣ್ಮಕ್ಳೆಲ್ಲ ಬಹಳ ಹಸನ್ಮುಖವಾಗಿದ್ದೀರಿ ನೀವೆಲ್ಲ. ನಮ್ಮ ಪಕ್ಷ ಏನ್ ಮಾತು ಕೊಟ್ಟಿದ್ದೋ ಆ ಮಾತನ್ನ ಉಳಿಸ್ಕೊಂಡಿದ್ದೇವೆ. ಈಗ ಸುರೇಶ್ ಬಗ್ಗೆ ನಾನೇನು ಹೆಚ್ಚಿಗೆ ಏನು ಹೇಳ್ಬೇಕಾಗಿಲ್ಲ. ಬಹುಶಃ ಸುರೇಶ್ ಅವರು I think ಇಡೀ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲೇ ಒಬ್ಬ ಬಹಳ ಪ್ರಾಮಾಣಿಕ ಸರಳತೆ ಇರೊಬ್ಬ ಒಬ್ಬ ಸಂಸತ್ ಸದಸ್ಯ. ನಿಮ್ಗೋಸ್ಕರ, ನಿಮ್ಮ ಕಷ್ಟಕಾಲದಲ್ಲಿ, ನಿಮ್ಮ ಕೋವಿಡ್ಗೋಸ್ಕರ, ನಿಮ್ಮ ಬದುಕಿಗೋಸ್ಕರ ದೊಡ್ಡ ಹೋರಾಟವನ್ನ ಮಾಡ್ಕೊಂಡು ಬಂತ ಒಬ್ಬ ಸಂಸತ್ ಸದಸ್ಯ. ನಾನು ನನ್ನ ತಮ್ಮ ಅಂತ ಹೇಳ್ತಾ ಇಲ್ಲ. ನಾನು ಇವತ್ತು ಡೆಪ್ಟಿ ಚೀಫ್, ನನ್ನ ತಮ್ಮಂಗೆ ಓಟ್ ಕೊಡಿ ಅನ್ನೋದು ಮುಖ್ಯ ಅಲ್ಲ. ಒಂದು ಒಳ್ಳೆ ಸರಳತೆ ಇರಂತ ಒಬ್ಬ ವ್ಯಕ್ತಿ ಈಗಾಗಲೇ ತನ್ನ ಅಧಿಕಾರ ಹತ್ತು ವರ್ಷ ಅಧಿಕಾರದಲ್ಲಿ ಆತ ಜನಕ್ಕೆ ಜನತೆಗೆ ತೋರಿಸಿದ್ದಾರೆ. ಇವತ್ತು ನಾನು ತಮ್ಗೆ ಹೇಳೋದಿಷ್ಟೇ, BJP ಒಂದೇ ಕೇಳಬೇಕು, ನಿಮ್ಗೇನ್ ಲಾಭ ಅಂತ. ನೀವು ಓಟ್ ಹಾಕ್ತಿರಲ್ಲ, ನಿಮ್ಗೇನ್ ಲಾಭ? ಈಗ ನಾನ್ ನಿಮ್ ಮಾತು ಕೊಟ್ಟಿದ್ದೆ, ಒಂದು ಐದು ಗ್ಯಾರಂಟಿ ವಿಚಾರ ಕೊಟ್ಟಿದ್ದೆ. ಐದು ಗ್ಯಾರಂಟಿ ಏನು? ನಿಮ್ಮೆಲ್ಲರೂ ಕೂಡ ಇನ್ನೂರು ಯೂನಿಟ್ ವರೆಗೂ ಕೂಡ ಫ್ರೀ ಕರೆಂಟ್ ಅಂತ ಹೇಳಿದ್ದೆ. ಕೊಡ್ತಾ ಇದೀವ ಇಲ್ಲ? ನಿಮ್ಮೆಲ್ಲ ಯಾರು ಮನೆ ಯಜಮಾನಿಗೆಲ್ಲ ಎರಡ್ ಸಾವಿರ ಕೊಡ್ತಾ ಇದೀವ ಇಲ್ಲ? ನಿಮ್ಗಿದೆಯಾ ಇಲ್ಲ? ನಿಮ್ ತಾಯಿ ಯಾರು ಬರ್ತಾ ಇದೆಯಲ್ಲ, ಎರಡ್ ಸಾವಿರ ಬರ್ತದೆ. ಫ್ರೀಯಾಗಿ ಬಸ್ಸಲ್ಲಿ ಓಡಾಡ್ತಾ ಇದೀವ ಇಲ್ಲ? ಓಡಾಡ್ತಾ ಇದೀವಿ. ಹತ್ತು ಕೆಜಿ ಬಡವ್ರಿಗೆ ಅಕ್ಕಿ ಕೊಡ್ತಾ ಇದೀವ ಇಲ್ಲ? ಇನ್ನೇನ್ ಬೇಕು? ಈಗ ಹೊಸದಾಗೆ ಈಗ ಎ ಸಿ ಸಿ ಇಂದ ನಮ್ಮ Rahul Gandhi ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಂದು ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಏನಪ್ಪಾ ಅಂದ್ರೆ ಇಪ್ಪತ್ತೈದು ಲಕ್ಷದವರೆಗೂ ಇಪ್ಪತ್ತೈದು ಲಕ್ಷ ಇನ್ಶೂರೆನ್ಸ್ ಸ್ಕೀಮ್, ಇನ್ಶೂರೆನ್ಸ್ ಯಾರಿಗೇ ಆಗ್ಲಿ ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆ ತಾಯಿಂದಿರಿಗೆ ನಿಮ್ಗೆ ಆರೋಗ್ಯ ಆಯ್ತು ಅಂದ್ರೆ ಇಪ್ಪತ್ತೈದು ಲಕ್ಷವರೆಗೂ ಯಾರು ಕೂಡ ಹಣ ಕಟ್ಟಕ್ಕಾಗ್ಬಾರ್ದು, ಆ ರೀತಿ ಆರೋಗ್ಯದ ವಿಮೆಯನ್ನ ಮಾಡ್ತೀವಿ ಅಂತ ಈಗಾಗಲೇ ಅನೌನ್ಸ್ಮೆಂಟ್ ಮಾಡಿದ್ವಿ. ಅಲ್ಲದೆ ನಾವು ಗೃಹಲಕ್ಷ್ಮಿ ಕೊಟ್ಟಿದೀವಲ್ಲ, ಮಹಾಲಕ್ಷ್ಮಿ ಯೋಜನೆ ಅಂತ ಈಗ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಏನದು ಅಂತಂದ್ರೆ, ಈಗ ನಾವು ಇಪ್ಪತ್ನಾಲ್ಕು ಸಾವಿರ ಕೊಟ್ಟಿವಲ್ಲ, Congress ಸರ್ಕಾರ ಅಧಿಕಾರಕ್ಕೆ ತಂದ್ರೆ ಒಂದು ಲಕ್ಷ ರೂಪಾಯಿ ಅಂದ್ರೆ ಎಂಟೂವರೆ ಸಾವಿರ ರೂಪಾಯಿ ಹೆಣ್ಮಕ್ಳಿಗೆ ಪ್ರತಿ ವರ್ಷ ಕೊಡ್ತೀವಿ ಅಂತ ಹೇಳಿ ಈಗಾಗಲೇ ಗ್ಯಾರಂಟಿ ಚೆಕ್ ಅನ್ನ ಈಗ ಸೈನ್ ಮಾಡಿದ್ದಾರೆ. ನಾನು ಹೆಂಗೆ ಸಿದ್ದರಾಮಯ್ಯನವರು ಗ್ಯಾರಂಟಿ ಚೆಕ್ ಸೈನ್ ಮಾಡಿದ್ರು ಹಂಗೆ ಯುವಕರಿಗೆ, ವಿದ್ಯಾವಂತರಿಗೆ, ಯಾರಿಗೆ ಕೆಲಸ ಇಲ್ಲ ಅವ್ರಿಗೆ ಒಂದು ಲಕ್ಷ ವರ್ಷಕ್ಕೆ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಹಿಂಗೆ ಅನೇಕ ಯೋಜನೆಗಳನ್ನ ಇವತ್ತು ಮಾಡಿದ್ದಾರೆ. ನೀವು ಯಾಕೆಂದ್ರೆ ಕಾರ್ಮಿಕರು, ನೀವೆಲ್ಲ ಕಾರ್ಮಿಕರಿದ್ದೀರಿ, ನಿಮ್ಮ ಕಾರ್ಮಿಕರ ಭದ್ರತೆ ಬಗ್ಗೆ ಇನ್ಸೂರೆನ್ಸ್ಗೋಸ್ಕರ ನಾನೀಗ ಮಾಡಿದ್ದೀನಿ.
ಈಗ Congress ಏನಾದ್ರು ಬಡವರಿಗೆ, ಕಾರ್ಮಿಕರಿಗೆ ಏನಾದ್ರು ಸಹಾಯ ಮಾಡಿದೆ ಅಂತಂದ್ರೆ Congress ಪಕ್ಷ ಮಾತ್ರ ಸಾಧ್ಯ. ಹೆಣ್ಮಕ್ಳೆಲ್ಲ ನನ್ನ ತಾಯಂದಿರಿದ್ದೀರಿ, ಸೋದರಿಯರಿದ್ದೀರಿ. ಈ ಅವಕಾಶ ನಿಮ್ಮ ಕುಟುಂಬಕ್ಕೆಲ್ಲ ಹೇಳಿ ನನಗೆ ವಿಶ್ವಾಸ. ನಾನು ಯಾಕೆ ಐದು ಗ್ಯಾರಂಟಿ ನಾವು ಮಾಡ್ತು ಅಂದ್ರೆ ಹೆಣ್ಣು ಕುಟುಂಬದ ಕಣ್ಣು. ತಾವೆಲ್ಲ ಮಾಡಿ ನಿಮ್ ಸಂಸಾರನ ಉಳಿಸ್ಕೊಂಡು ನಿಮ್ ಮಕ್ಕಳು ವಿದ್ಯಾಭ್ಯಾಸ ಮಾಡಿ ಹಳ್ಳಿಯಿಂದ ಬಂದು ಎಷ್ಟು ಈ ಬಾಡಿಗೆ ಮನೆ ಕಟ್ಟಿ ಎಷ್ಟು ಕೆಲಸ ಅನುಭವಿಸ್ತಾ ಇದೀನಿ ಅಂತ ಗೊತ್ತಿದೆ. ಆ ದೃಷ್ಟಿಯಿಂದ ಮುಂದಕ್ಕೆ ಇನ್ನ ಅನೇಕ ಮನೆಗಳ ವಿಚಾರ, ಸೈಟ್ ವಿಚಾರ ನಾ ಮಾತಾಡ್ತೀನಿ. ದಯವಿಟ್ಟು ನೀವು ಡಿ ಕೆ ಸುರೇಶ್ ಅವ್ರಿಗೆ, Congress ಪಾರ್ಟಿಗೆ ಎಲ್ಲೇ ನಿಮ್ ಓಟ್ ಇರ್ಲಿ, ಹಸ್ತಕ್ಕೆ ತಾವೆಲ್ಲ ಮತವನ್ನ ಕೊಟ್ಟು ಡಿ ಕೆ ಸುರೇಶ್ ಅವರಿಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ನಿಮ್ಗೆ ನಾನು ಎಲ್ಲರೂ ಕೂಡ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ನಾನು ಹೇಳ್ತೇನೆ, ತಪ್ಪಿದ್ಯಾ? ಸರ್ಕಾರದಲ್ಲಿ ಇದೆಯಾ? ಏನಾದ್ರು ನೀವು ಪ್ರಾಬ್ಲಮ್ ಸಾರ್ಟ್ ಔಟ್ ಮಾಡ್ಬೇಕಾದ್ರೆ ನಾವೇನೆ. ದಯವಿಟ್ಟು ನಿಮ್ಮ ಮ್ಯಾನೇಜ್ಮೆಂಟ್ಗೂ ನಮಸ್ಕಾರ, ನಿಮ್ಗೂ ನಮಸ್ಕಾರ. ದಯವಿಟ್ಟು ಡಿ ಕೆ ಸುರೇಶ್ ಅವ್ರಿಗೆ ಯಾರು ಸಹಾಯ ಮಾಡ್ತೀರಲ್ಲ, ಕೈ ಎತ್ತಿ ಹಸ್ತಕ್ಕೆ. ಇನ್ನ ಒಂದ್ ಎಂಟು ತಿನ್ವಲ್ಲ ಎಲ್ಲ ಬರೋದೇ ಇಲ್ಲ. ಓ ಹಿಂದಿ ಮೇ ಹೈ, ಆ, ಹಿಂದಿ ಹಿಂದಿ हाथ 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 का आपका हाथ क्या? हाथ का निशान. ನಮಸ್ಕಾರ ಎಲ್ಲರಿಗೂ, ನಮಸ್ಕಾರ. Thank you, ನಮಸ್ಕಾರ.
ಹರಿ ಓಂ ಸಾಂಗರಮೇ ಜಾಯತೆ ಇಮಾಂ ಸಂಧಾಮೀತಿ ಸುಮಾಸಮಾಸ.
ಕ್ಯಾಮ್ರಾ ಇದೆ, ಕ್ಯಾಮ್ರಾ ಇದೆ, ಹಾಕ್ಬಿಡಿ, ಕ್ಯಾಮ್ರಾ ಇದೆ.
ಓಂ ಶತಮಾನಂ ಭವತಿ ಶತಪುರುಷತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ ಲಕ್ಷ್ಮೀ ಚಂಪಕರಾಮ.
ಅಂಕಲ್ನೆಲ್ಲ ತಳ್ಬಿಡಿ, ನನ್ನ ಹತ್ರ ಅಷ್ಟೇ ಒಬ್ಬ ಬಾಸ್. ಸರ್ಗಿಂತ ಮುಂದೆ ಇವರೇ ಇರ್ತಾರೆ. ಹಾ, ಸರ್ಗಿಂತ ಸರ್ನ ಕವರ್ ಮಾಡಿ ಬಿಡ್ತಾರೆ ಇವ್ರು.
ನೀವೆಲ್ಲ ಹಿಂದೆ ಕೂಡ ನನಗೆ ಆಶೀರ್ವಾದ ಮಾಡಿದ್ರಿ.
ನೀವೆಲ್ಲ ಹಿಂದೆ ಕೂಡ ನನಗೆ ಆಶೀರ್ವಾದ ಮಾಡಿದ್ರಿ. ಇವತ್ತು ತಾಯಿ ಚಂಕಪ್ಪ ಚಂಪಕಧಾಮ ವೆಂಕಟರಮಣ ಸ್ವಾಮಿಯ ಆಶೀರ್ವಾದವನ್ನು ಪಡೆದು ಮಾಡಬೇಕು ಅಂತ ಹೇಳಿ ಇವತ್ತು ಜಯರಾಮ್ರವರು ಕೂಡ ಬಂದು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಈ ಭಾಗದಲ್ಲಿರ್ತಕ್ಕಂಥ ಅನೇಕ ಬಡವರಿಗೆ ನಮ್ಮ ಪಂಚಾಯತಿ ಅಧ್ಯಕ್ಷರಾದಂತ ಮಂಜು ಅವರ ನೇತೃತ್ವದಲ್ಲಿ ನಿರಂತರವಾಗಿ ಕೆಲಸ ಮಾಡ್ತಾ ನಿಮ್ಮಲ್ಲಿ ನಾನು ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ದೇನೆ. ಬನ್ನೇರುಘಟ್ಟ ಅಂತ ಹೇಳಿದ್ರೆ ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಯಾವ ಕೆಲಸ ಇವತ್ತು ನನ್ನ ಅವಧಿನಲ್ಲಿ ನನ್ನ ನೇತೃತ್ವದಲ್ಲಿ ಆಗಿದೆ ಅಂತಕ್ಕಂಥದ್ದನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಏನು ಬಡವರಿಗೋಸ್ಕರ ನಿಮ್ಗೆ ಕೊಡ್ತದೆ, ನಾವು ನಿಮ್ ಜೊತೆ ಇದ್ದೇವೆ. ನೀವೆಲ್ಲರೂ ಕೂಡ ಈ ಐದು ಗ್ಯಾರಂಟಿಗಳನ್ನ ತೆಗೆದುಕೊಂಡು ಇವತ್ತು ನಿಮ್ಮ ಕುಟುಂಬ ಇಪ್ಪತ್ತು ರೂಪಾಯಿ ಎಲ್ಲರ ಮನೆಗೂ ತಲುಪ್ತಾ ಇದೆ. ಇನ್ಯಾರಿಗೆ ತಲುಪಿಲ್ಲ. ಜೂನ್ ಒಂದ್ ಮೇ ಏಪ್ರಿಲ್ ನಲ್ಲಿ ಪ್ರಾರಂಭ ಮಾಡ್ಬೇಕಾಗಿತ್ತು ಕಾರ್ಡ್ಗಳಿಗೆ ಕೊಡ್ಲಿಕ್ಕೆ, ಅದನ್ನ ಜೂನ್ ಹಾಕ್ಸಿ ನನ್ನ ಮಾತನ್ನ ಮುಗಿಸ್ತಾನೆ. ಜೈ ಹಿಂದ್, ಜೈ karnataka ಮಾತೆ.
ನಾವು ಗಮನಿಸಬಹುದು ದೃಶ್ಯಾವಳಿಗಳಲ್ಲಿ ಬೃಹದಾಕಾರದ ಸೇಬಿನ ಹಾರವನ್ನ ಕ್ರೇನ್ ಮೂಲಕವಾಗಿ ಅವರಿಗೆ ನಾಲ್ಕು ಪುಟಾಂತರವಾಗಿ ಮತಯಾಚನೆ ಕಾರ್ಯಕ್ರಮಕ್ಕೆ ಅದ್ದೂರಿಯಾದಂತಹ ಸ್ವಾಗತವನ್ನ ಕೊಡಲಾಗ್ತಿರುವಂತದನ್ನ ಇಲ್ಲಿ ಗಮನಿಸಬೇಕಾಗುತ್ತೆ.
ನಮ್ಮ ಪ್ರಭಾಕರ್ ರೆಡ್ಡಿ ಅವರು ಸಹ ವೇದಿಕೆಗೆ ಬಂದಿದ್ದಾರೆ. ಅವ್ರ ಬನ್ನೇರುಘಟ್ಟ ಗ್ರಾಮ ಪಂಚಾಯತಿ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು.
ಇದೀಗ ಬನ್ನೇರುಘಟ್ಟ ಸರ್ಕಲ್ ನಿಂದ ಆರಂಭವಾಗಿರುವಂತಹ ಸಂಸದ ಡಿ ಕೆ ಸುರೇಶ್ ಅವರ.
ಅಣ್ಣ ಈ ಕಡೆ ಅಣ್ಣ, ಅಣ್ಣ
ಭುವನ್ ರೆಡ್ಡಿಯವರಿಗೆ ಒಗ್ಗೂಡಿ ಒಬ್ಬರು ಯಾವುದೇ ಯಾವುದೇ ಇದಿಲ್ದಿರ ತಾವೆಲ್ಲರೂ ಒಗ್ಗೂಡಿ.
ಭುವನ್ ರೆಡ್ಡಿ ಅವರು ಅವರ ಸ್ನೇಹಿತರ ಜೊತೆ, ಅವರೆಲ್ಲ ಕುಟುಂಬದವರ ಜೊತೆ.
ಸತೀಶ್, ರೇಣುಕಾ, ಗೌತಮ್, ಅಶೋಕ್ ಎಲ್ಲ ಬರ್ಬೇಕು ಮೇಲೆ ಲೈನ್ ಆಗ್ಬಿಡ್ರಪ್ಪ. ಮುನ್ರಾಜು, ಮನು, ಮನೋಜ್, ಶರಣ್, ಸಾಗರ್, ವಿಜಯ್.
ಎಲ್ಲ ನಿಂತ್ಕೊಳ್ರಪ್ಪ ಇಲ್ಲಿ.
ಸರ್ ಎಲ್ಲ.